ಲತಾ, ಏನಿದು ಸಾರು? ನೆನ್ನೆದೇ ಸಾರು ಇದ್ದಂಗೈತೆ. ನನಗೆ ಬೇಡ ತಂಗಳು ಸಾರು, ನೀನೇ ತಿನ್ನು, ನನಗೇನು ಬೇಡ ನೋಡು. ಯಾವಾಗಲೂ ಎರಡೆರಡು ದಿನದ್ದು ಮೂರು ಮೂರು ದಿನದ್ದು ಇಡ್ತೀಯ ನೀನು, ಡೈಲಿ ಮಾಡೋದೇ ಇಲ್ಲ ನೀನು.
ಅಲ್ಲ ಕಣ್ರಿ, ಮಕ್ಳಿಗೂ ಅದೇನೆ, ನಮಗೂ ಅದೇನೆ, ಎಲ್ಲರಿಗೂ ಅದೇನೆ. ನಿಮ್ಗೊಬ್ರಿಗೆ ಮಾತ್ರ ಅಲ್ಲ ನೆನ್ನೆದು ಇಡ್ತಾ ಇರೋದು, ತಂಗಳದು ಇಡ್ತಾ ಇರೋದು, ಎಲ್ಲರಿಗೂ ಅದೇನೆ. ಜಾಸ್ತಿ ಮಿಕ್ಬಿಟ್ಟೈತೆ ಸಾಂಬಾರು, ಚೆಲ್ಲೋದು ಯಾಕೆ ಅಂತ ಹೇಳ್ಬಿಟ್ಟು ಬಿಸಿ ಮಾಡಿ ಇಟ್ಟಿದ್ದೀನಿ ನೋಡಿ. ಚೆನ್ನಾಗೈತೆ ತಿನ್ನಿ, ರಾತ್ರಿಗೆ ಏನಾದರೂ ಮಾಡಿದ್ರೆ ಆಯಿತು. ಎಲ್ಲರೂ ತಿಂದು ಹೋದರು ನೋಡಿ, ಇನ್ನು ಮಕ್ಕಳು ತಿಂತಾ ಇದ್ದಾರೆ, ನಾನು ಆಮೇಲೆ ತಿಂತೀನಿ. ನೀವೊಬ್ಬರು ಈ ಥರ ಹೆಸರಿಡ್ತಾ ಇದ್ದೀರಾ ಅಷ್ಟೇ, ತಿನ್ನಿ, ಚೆನ್ನಾಗೈತೆ.
ನನಗೇನು ಬೇಡ, ತಂಗ್ಳದ್ದು ಇಡ್ತೀಯ ನೀನು ಯಾವಾಗ್ಲೂ, ನನಗೇನು ಬೇಡ, ನೀನೇ ತಿನ್ನು, ನನಗೆ ಬೇಡ ನೋಡು. ಯಾವಾಗಲೂ ತಂಗ್ಳದೇ ಇಡ್ತಾಳೆ.
ಅಮ್ಮ, ಯಾಕೆ ಅಪ್ಪ ಹಂಗೆ ಎದ್ಬಿಟ್ಟು ಹೋದ್ರು? ಬೇಡವಂತ ಅಪ್ಪಂಗೆ ಊಟ? ಚೆನ್ನಾಗಿಲ್ವಂತ ಊಟ? ಯಾಕಮ್ಮ ಅಪ್ಪ ಯಾವಾಗಲೂ ಹಿಂಗೆ ಮಾಡ್ತಿರ್ತಾರೆ, ಒಂದೊಂದ್ಸಲ ತಿನ್ನೋದೇ ಇಲ್ಲ ನೋಡು. ಹ್ಞೂ ನೋಡಮ್ಮ, ನಿಮ್ಮಪ್ಪ ಹಂಗೇನು ಸುಮ್ಮನೆ ಎದ್ದು ಹೋಗ್ತಿರ್ತಾರೆ ನೋಡು. ಊಟದ ತಟ್ಟೆ ಮುಂದೆ ತಂದು ಇಟ್ಟಿರ್ತೀನಿ, ಅದನ್ನು ಬಿಟ್ಬಿಟ್ಟು ಎದ್ದು ಹೋಗ್ತಾರೆ ನೋಡು ಸುಮ್ಮನೆನು. ಹಂಗೆ ಹೋಗ್ಬಾರ್ದು ನೋಡು, ಮುದ್ದೆ ಅನ್ನೋದ್ರ ಮೇಲೆ ದೌಲತ್ತು ತೋರಿಸ್ಬಾರ್ದು ನಾವು. ಯಾವ ಥರ ಇದ್ರೂ ತಿನ್ಕೋಬೇಕು ಊಟನ. ಯಾಕೆ ಲತಮ್ಮ ನಿಮ್ಮ ಯಜಮಾನ್ರು ಹಂಗೆ ಬೈಕೊಂಡು ಹೋಗ್ತಾ ಇದ್ದಾರೆ? ತಂಗಳು ಸಾರು ಇಡ್ತಾಳೆ ಯಾವಾಗ್ಲೂ ಹಂಗೆ ಹಿಂಗೆ ಅಂತ. ನಮ್ಮ ಯಜಮಾನ್ರು ಹಂಗೆ ನೋಡು, ಯಾವಾಗಲೂ ಹೆಸರಿಡ್ತಿರ್ತಾರೆ, ಉಪ್ಪಿಲ್ಲ, ಖಾರ ಇಲ್ಲ, ಅದಿಲ್ಲ ಇದಿಲ್ಲ ಅಂತ. ಇನ್ನು ಅದು ಹೆಂಗೆ ಮಾಡಬೇಕೋ ಏನೋ ಸಾಂಬಾರುಗಳು. ಈ ಗಂಡಸ್ರಿಗಂತೂ ಏನಾದರೂ ಒಂದು ಹೆಸರಿಡ್ತಿರ್ತಾರೆ ನೋಡು. ಸುಮ್ಮನೆ ಯಾವುದೋ ಒಂದು ತಿಂದು ಹೋಗೋದಿಲ್ಲ, ಏನೂ ಇಲ್ಲ. ದಿನಾ ಮಾಡೋದು ಏನಾದರೂ ಒಂದು ಹೆಚ್ಚು ಕಡಿಮೆ ಆಗ್ದಂಗೆ ಇರುತ್ತಲ್ಲ ತ, ನೀನೇ ಹೇಳು. ನಮ್ಮ ಮನೆಯವರು ಹಂಗೆ ಸುಮ್ಮನೆ ಬೇಜಾರು ಮಾಡಿಸ್ತಾರೆ, ಏನು ಬೇಡ ನನ್ನನ್ನು. ನನಗೂ ಅಷ್ಟೇ ಬೇಜಾರಾಗುತ್ತೆ ಇವ್ರು ಊಟಕ್ಕೆ ಕೂತ್ಕೊಂಡ್ರೆ ಸಾಕು. ನನಗೂ ಅಷ್ಟೇ ಮಂಜಮ್ಮ ನೋಡು, ಬೇಜಾರಾಗುತ್ತೆ ಅವರು ತಿಂದಿದ್ದಂಗೆ ಹಂಗೆ ಬಿಟ್ಟು ಎದ್ದೋದ್ರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಅವರೇನು ಎದ್ಬಿಟ್ಟು ಹೋಗ್ತಾರೆ, ಹೋಟ್ಲಲ್ಲೋ ಏನಾದರೂ ತಿಂತಾರೆ. ನಮಗೆ ಇಲ್ಲಿ ಈ ದಿನ ಪೂರ್ತಿ ನಾವು ಕೊರಗ್ತಾ ಇರ್ತೀವಿ ನೋಡು, ಅವ್ರು ಊಟ ಮಾಡೋಗಿಲ್ಲ ಊಟ ಮಾಡೋಗಿಲ್ಲ ಅಂತ. ಮನೆಯಲ್ಲಿ ಒಬ್ಬರು ಊಟ ಮಾಡಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ನಮಗೆ ಮನಸ್ಸಲ್ಲಿ ಅದೇ ಇರುತ್ತೆ, ಅವ್ರು ಊಟ ಮಾಡಿಲ್ಲ ಊಟ ಮಾಡಿಲ್ಲ ಅನ್ನೋದು. ಅದು ಅವ್ರಿಗೆ ಗೊತ್ತಾಗೋದಿಲ್ಲ. ಎಷ್ಟು ಬೇಗ ಹೆಸರಿಟ್ಬಿಟ್ಟು ಬೈದ್ಬಿಟ್ಟು ಹೋಗ್ತಿರ್ತಾರೆ ನೋಡು. ಒಂದು ನಿಮಿಷ ಬೈದು ಹೋಗೋದು ನಮಗೆ ಒಂದು ದಿನ ಪೂರ್ತಿ ಇರುತ್ತೆ ನೋಡು ಆ ಕೊರಗು. ಹೌದು ನಿಜ ಲತಮ್ಮ, ಅವರೇನು ಒಂದು ನಿಮಿಷ ಹಂಗೆ ಬೈದ್ಬಿಟ್ಟು ಹೋಗ್ತಿರ್ತಾರೆ, ನಮಗೆ ಒಂದು ದಿನ ಇರುತ್ತೆ ನೋಡು ಆ ಕೊರಗು, ಆ ಬಾಧೆ ಅನ್ನೋದು. ಎಷ್ಟು ಸುಲಭವಾಗಿ ಹೇಳೋಗ್ತಾರ ಅವರು, ನನಗೆ ಬೇಡ ಅಂತ ಹೇಳ್ಬಿಟ್ಟು ಅಲ್ವಾ. ನನಗೂ ಹಂಗೆ ಬೇಜಾರು ಮಾಡಿಸಿ ಹೋಗ್ತಾರೆ ಕಣಮ್ಮ ನಮ್ಮ ಮನೆಯವರು. ದಿನ ಮಾಡೋರಿಗೆ ಗೊತ್ತಾಗುತ್ತೆ ಏನು ಮಾಡಬೇಕು, ದಿನ ಎತ್ತು ಮಾಡಬೇಕು ಅಂತ. ಅವ್ರಿಗೇನು ಸುಮ್ಮನೆ ಎದ್ದು ಹೋಗ್ಬಿಡ್ತಾರೆ ನೋಡು. ಚೆನ್ನಾಗಿದ್ದಾಗೇನೋ ತಿಂದ್ಬಿಟ್ಟು ಹೋಗ್ತಾರೆ, ಚೆನ್ನಾಗಿಲ್ದಾಗೇನೋ ಹೆಸ್ರಿಟ್ಬಿಟ್ಟು ಹೋಗ್ತಾರೆ. ಇವರು ಈ ಥರ ಮಾಡಬಾರ್ದು ಅಲ್ವಾ. ಚೆನ್ನಾಗಿದ್ದಾಗ ತಿನ್ನಲಿ, ಚೆನ್ನಾಗಿಲ್ದಿದ್ದಾಗ ಒಂದು ಸ್ವಲ್ಪ ಸ್ವಲ್ಪ ಕಡಿಮೆನೇ ತಿನ್ನಲಿ. ಸ್ವಲ್ಪ ಕಡಿಮೆ ತಿಂದ್ಕೊಂಡು ಹೋದರೆ ನಮಗೂ ಸಮಾಧಾನ ಆಗುತ್ತೆ, ಅವ್ರಿಗೂ ಸಮಾಧಾನ ಆಗುತ್ತೆ. ಹಂಗಲ್ಲ ಇವರು ಚೆನ್ನಾಗಿದ್ದಾಗೇನೋ ತಿಂತಿರ್ತಾರೆ, ಚೆನ್ನಾಗಿಲ್ದಾಗ ತಿನ್ನೋದೇ ಇಲ್ಲ, ಮುಟ್ಟೋದೇ ಇಲ್ಲ ನೋಡು, ತಟ್ಟೆ ಕಡೆ ನೋಡೋದೇ ಇಲ್ಲ, ಹಂಗೆ ಎದ್ಬಿಟ್ಟು ಹೋಗ್ತಿರ್ತಾರೆ. ಹ್ಞೂ ಲತಾ, ಒಬ್ಬೊಬ್ರು ಹಂಗೆ ನೋಡು, ಎಷ್ಟು ಬೇಜಾರು ಪಡಿಸ್ತಾರೆ ಮನಸ್ಸಿಗೆ ಅಂತೀಯ ಅಲ್ವಾ. ನನಗೂ ಹಂಗೆ ಒಂದೊಂದು ಸಲ ನನಗೂ ಹತ್ತು ಬಿಡ್ತೀನಿ ಲತಾ, ಒಂದೊಂದು ಸಲ ಹಂಗೇನೆ. ಈ ಹೆಣ್ಮಕ್ಳಿಗೆ ಒಂದಲ್ಲ ನೋಡು ಕಷ್ಟ, ಏನೇನೋ ಅನ್ನಿಸ್ಕೋಬೇಕು, ಹೆಂಗೆಂಗೋ ಮಾತಾಡ್ತಿರ್ತಾರೆ ಅವರಂತೂ, ಯಾವ ಥರ ಎಲ್ಲ ಮಾತಾಡ್ತಿರ್ತಾರೆ.
ನನಗೂ ಅಷ್ಟೇ ಮಂಜಮ್ಮ, ಈ ಸಂಸಾರನೂ ಬೇಡ ಏನೂ ಬೇಡ, ಹೋಗಿ ಸನ್ಯಾಸಿ ಆಗಿಬಿಡೋಣ ಅನ್ಸುತ್ತೆ ಒಂದೊಂದ್ಸಲ. ಹಂಗೇನು ಹಂಗೆ ಅನ್ನಿಸ್ಬಿಡುತ್ತೆ ನೋಡು ನನಗಂತೂ ಒಂದೊಂದ್ಸಲ. ಅದಕ್ಕೆ ನೋಡಿ ದೊಡ್ಡವ್ರು ಹೇಳಿರೋದು, ಸಾಗರನಾದರೂ ಈಜ್ಬೋದು, ಸಂಸಾರ ಈಜೋದಕ್ಕಾಗೋದಿಲ್ಲ ಅಂತ. ಅಷ್ಟಿಲ್ದಲೇ ಹೇಳಿದಾರ ದೊಡ್ಡವರು ಅಲ್ವಾ? ನೋಡು ಇವಾಗ ಅವರು ತಿಂದ್ಕೊಂಡೋಗಿಲ್ಲ ಅಂತ ನನಗೂ ತಿನ್ನೋದಕ್ಕೆ ಬೇಜಾರಾಗ್ತಾ ಐತೆ, ಏನು ಮಾಡೋದು ಅಂತ ನಾನು ಯೋಚನೆ ಮಾಡಿಕೊಂಡು ಕೂತ್ಕೊಂಡಿದ್ದೀನಿ ನೋಡಿ ಇವಾಗ. ಲತಕ್ಕ, ನೀನೇನು ಬೇಜಾರು ಮಾಡ್ಕೋಬೇಡ, ನೀನು ತಿನ್ನು. ಅವರು ಹೋಟ್ಲಲ್ಲೋ ಎಲ್ಲಾದರೂ ತಿಂತಾರೆ, ನೀನು ತಿನ್ನು ಸುಮ್ಮನೆ. ನೀನು ಯಾಕೆ ಉಪವಾಸ ಇರ್ತೀಯ ಅವ್ರಿಗೋಸ್ಕರನ? ಅವರು ತಿಂತಾರೆ ನೋಡು ಹೋಟ್ಲಲ್ಲಿ ಹೋಗ್ಬಿಟ್ಟು ಒಳ್ಳೊಳ್ಳೇದು, ನೀನು ಇವಾಗ ಕೊರಗ್ತಾ ಇರಬೇಕಾಗುತ್ತೆ. ನೀನು ತಿನ್ನು ಸುಮ್ಮನೆ, ಉಪವಾಸ ಏನೂ ಇರಬೇಡ, ತಿನ್ನು. ಹೌದು ಮಂಜಮ್ಮ, ಅದು ನಿಜ. ಅವರೇನು ಹೋಗಿ ಹೋಟ್ಲಲ್ಲಿ ತಿಂತಾರೆ ಒಳ್ಳೊಳ್ಳೇದು. ರಾತ್ರಿನೇ ಬಂದು ಗಲಾಟೆ ಮಾಡಿದ್ರು, ಆಮ್ಲೆಟ್ ಮಾಡಿಕೊಡು, ಕಬಾಬ್ ಮಾಡಿಕೊಡು ಅಂತ. ಇವಾಗ ಇದು ಅವರೇ ಬೇಳೆ ಸಾರು, ಇದಕ್ಕಿದ ಅವರೇ ಬೇಳೆ ಸಾರು ಮಾಡಿದ್ದೀನಿ, ನೆನ್ನೆದೆ ಅಲ್ವಾ ಇತ್ತು ಅಂತ ಹೇಳ್ಬಿಟ್ಟು ಇದಕ್ಕೆ ಜಗಳ ಮಾಡ್ಕೊಂಡು ಹೋದರು ನೋಡು. ಹ್ಞೂ, ಇಂಥವ್ರು ಇರ್ತಾರೆ ನೋಡು. ದುಡ್ದು ಮನೆಗೆ ತಂದು ಕೊಡೋಣ, ಕಾಸು ಅನ್ನೋದೇನು ಇರೋದಿಲ್ಲ ಅವ್ರಿಗೆ. ಒಳ್ಳೊಳ್ಳೇದು ಮಾತ್ರ ಮಾಡಿಡಬೇಕು, ರುಚಿ ರುಚಿಯಾಗಿ ಮಾತ್ರ ಮಾಡಿಡಬೇಕು ಅವ್ರಿಗೆ. ಅದೊಂದು ತಲೆಗೆ ಹೋಗುತ್ತೆ, ಅದು ಇನ್ನೇನು ತಲೆಗೆ ಹೋಗೋದಿಲ್ಲ ಇವ್ರಿಗೆ. ದುಡ್ಡು ತಂದುಕೊಟ್ರೆ ಎಲ್ಲರೂ ಮಾಡಿಕೊಡ್ತಾರಲ್ವಾ? ದುಡ್ದು ಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ದುಡ್ಡು ಮನೆಗೆ ತಂದುಕೊಟ್ರೆ ಎಲ್ಲರೂ ಒಳ್ಳೊಳ್ಳೇದೇ ಮಾಡಿ ಇಡ್ತಾರೆ. ಇವರು ಹಂಗಲ್ಲ ನೋಡು, ದುಡಿಯೋದು ಬಂದಿದ್ದ ದುಡ್ಡೆಲ್ಲ ಕುಡಿಯೋಕ್ಕೆ ಖರ್ಚು ಮಾಡಿದ್ರೆ ಮನೆಗಿನ್ನೇನು ಬೇಡವಾ? ಒಳ್ಳೊಳ್ಳೇದು ಮಾಡಬೇಕು ಅಂದರೆ ಅದು ಹೆಂಗಾಗುತ್ತೆ ಅಲ್ವಾ? ಲತಾ, ನೀನೇನು ಬೇಜಾರು ಮಾಡ್ಕೋಬೇಡ ನೋಡು, ನಾನು ಹೇಳ್ತಾ ಇದ್ದೀನಿ ನೋಡು. ನೀನು ಸುಮ್ಮನೆ ತಿನ್ನು, ತಿಂದ್ಬಿಟ್ಟು ನಿನ್ನ ಕೆಲಸ ನೀನು ನೋಡ್ಕೊ, ಏನು ಬೇಜಾರು ಮಾಡ್ಕೋಬೇಡ. ಅವರೇನು ಬೇಜಾರು ಮಾಡ್ಕೊಳ್ಳಲ್ಲ ಗಂಡಸರು, ಹೋಗ್ತಾರೆ ಸೀದಾ ಹೋಟ್ಲಿಗೆ ಹೋಗಿ ತಿಂತಾರೆ, ಹೊಟ್ಟೆ ತುಂಬ ತಿಂದ್ಬಿಟ್ಟು ಚೆನ್ನಾಗೇ ಇರ್ತಾರೆ ಅವರು. ನಾವಿಲ್ಲಿ ಬಾಧೆ ಪಡ್ಕೊಂಡು ಕೊರಕೊಂಡು ಇರಬೇಕಾಗುತ್ತೆ ನಾವು ಆರೋಗ್ಯ ಕೆಡಿಸ್ಕೊಂಡು. ಹ್ಞೂ ಮಂಜಮ್ಮ, ಅವರೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಹೋಗಿ ಸೀದಾ ಹೋಟ್ಲಿಗೆ ಹೋಗ್ಬಿಟ್ಟು ಚೆನ್ನ ಚೆನ್ನಾಗಿರೋದು ತಿಂತಾರೆ. ನಾವಿಲ್ಲ ತಲೆ ಕೆಡಿಸ್ಕೊಂಡು ಇರಬೇಕಾಗುತ್ತೆ, ಅವ್ರು ತಿಂದೋಗಿಲ್ಲ ಅವ್ರು ತಿಂದೋಗಿಲ್ಲ ಅಂತ ಈ ದಿನ ಪೂರ್ತಿ ಕೊರಗಬೇಕಾಗಿರೋರು ನಾವು ನೋಡು. ಅವರೇನು ಕೊರಗೋದಿಲ್ಲ, ಅವ್ರ ತಲೆಗೆ ಹಾಕ್ಕೊಳ್ಳೋದಿಲ್ಲ, ಹೋಗ್ತಾರೆ ತಿಂತಾರೆ ಮತ್ತೆ ಹೋಗ್ತಾರೆ ಹಂಗೇನು. ಏನು ಮಾಡೋದಕ್ಕಾಗೋದಿಲ್ಲ ಲತಕ್ಕ, ಇಂಥವ್ರು ಇರ್ತಾರೆ ಪ್ರಪಂಚದಲ್ಲಿ ಒಬ್ಬೊಬ್ಬರು. ನಮ್ಮ ಹಣೆ ಬರಹ ನೋಡು, ನಿನ್ನ ಹಣೆ ಬರಹ ಹಿಂಗೆ, ನಂದು ಹಂಗೇನೆ, ನನ್ನ ಹಣೆ ಬರಹನೂ ಸರಿ ಇಲ್ಲ ನೋಡು, ನಂದು ಹಂಗೇನೆ. ನಮ್ಮ ನಮ್ಮ ಕರ್ಮ ನಾವು ಅನುಭವಿಸ್ಲೇಬೇಕು ನೋಡು ಮಂಜಮ್ಮ, ಅಲ್ವಾ? ಏನು ಮಾಡೋದಕ್ಕಾಗೋದಿಲ್ಲ ನೋಡು. ಅಲ್ಲ, ಇದೊಂದು ಚಿಕ್ಕ ವಿಷಯ ದೊಡ್ಡದು ಮಾಡಿಬಿಟ್ಟು ಹೋದ್ರು ನೋಡು, ಯಾವ ಥರ ಮಾತಾಡಿ ಹೋದ್ರು. ತಿಂದ್ಬಿಟ್ಟು ಹೋಗಿದ್ದಿದ್ರೆ ಏನಾಗ್ತಿತ್ತು ಅಲ್ವಾ? ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ನೋಡು ಈ ಗಂಡಸರಿಗೆ. ಒಂದಿನ ಏನಾದರೂ ಚೆನ್ನಾಗಿಲ್ಲ ಅಂದರೆ ತಿಂದ್ಕೊಂಡು ಹೋದ್ರೆ ಏನಾಗುತ್ತೆ ಅಲ್ವಾ ಇವ್ರಿಗೆ? ಒಂದೇ ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಇವ್ರಿಗಂತೂ. ಅಲ್ಲ, ಒಳ್ಳೊಳ್ಳೇದೇ ಮಾಡಿಡ್ಬೇಕಂತೆ. ದುಡಿದ್ಬಿಟ್ಟು ಕೈಗೆ ತಂದುಕೊಟ್ರೆ ಕಾಸನ್ನ ಒಳ್ಳೊಳ್ಳೇದು ಮಾಡಿಡ್ತೀವಿ ತಾನೇ. ಅವ್ರು ಸುಮ್ಮನೆ ಖರ್ಚು ಮಾಡಿಬಿಟ್ಟು ಕುಡಿಯೋದಕ್ಕೆ ಅದಕ್ಕೂ ಇದಕ್ಕೂ ಅಂತ ಹೇಳ್ಬಿಟ್ಟು ಖರ್ಚು ಮಾಡಿಬಿಟ್ರೆ ನಾವು ಏನರಲ್ಲಿ ಮಾಡಿಡಬೇಕು? ನಾವು ಕೂಲಿ ಹೋಗಿರೋ ದುಡ್ಡಲ್ಲಿ ನಾವು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋದು ನಾವು, ಅವರು ಈ ಥರ ಮಾತಾಡ್ತಾರೆ ನೋಡು. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು. ಧನ್ಯವಾದಗಳು.